ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ತಾಟ್ನಲ್ಲಿ ನೋಡ ಬಿದ್ದ ಇದು ನೋಡದ್ ಬಿಟ್ಟು ಕೇಸಿ ಬೇರೆಯವ್ರ ಬಗ್ಗೆ ಮಾತಾಡ್ತಿರಲ್ಲ ನೀವು. ಬೇರೆ ಬಗ್ಗೆ ಮಾತಾಡ್ತೀರಿ, ಇಂಡಿಯಾ ಲೆವೆಲ್ ಮಾತಾಡ್ತೀರಿ, ಏನಪ್ಪ ಅಂದ್ರೆ ಟ್ರಂಪ್ ಬಗ್ಗೆ ಮಾತಾಡ್ತೀರಿ, ಆ, ಪ- ಏನೋ ಪಾಕಿಸ್ತಾನ ಬಗ್ಗೆ ಮಾತಾಡ್ತೀರಿ, ಬಾಂಗ್ಲಾದೇಶ್ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತೀರಿ? ನಿಮ್ಮ ನಿಮ್ಮ ಮತಕ್ಷೇತ್ರದಲ್ಲಿ ಇದೆ, ನಿಮ್ಮ ತಾಟ್ನಲ್ಲಿ ನೊಣ ಬಿದ್ದಿದ್ದು ಇಂದು ಎಲ್ಲ ನೋಡಿದ್ಬಿಟ್ಟು ಬೇರೆ ಬೇರೆ ಕಡೆ ನೋಡ್ತಿರಲ್ಲ, ಇದನ್ನ ಯಾರು ನೋಡೋರು? ಇದು ದೊಡ್ಡ ಅನಾಹುತ ಆಗ್ತಾ ಇದೆ. ನಿಮ್ಮ ಮತಕ್ಷೇತ್ರ ಕಾಯ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ಒಂದ್ ವೇಳೆ ನೀವು ಮಾಡದೆ ಹೋದ್ರೆ ನಾವು ಹೇಳಿ ಹೇಳಿ ಬಿಡ್ಕೊಡ್ತಕ್ಕಂಥ ಆ, ಏನಪ್ಪ ಅಂದ್ರೆ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ ನಾವು ಕೇಳ್ತಾರೆ, ನಮ್ಮ ಲೀಡರ್ಸ್ ನಿಮ್ಮನ್ನು ಕೇಳ್ತಕ್ಕಂಥ ಕ್ವಶನ್ ಆಗ್ತಾ ಇದೆ. ಇದು ಇಮಿಡಿಯೇಟ್ ಆಗಿ ತಾವು ಮಾಡ್ಬೇಕು ಕೆಲಸ. ಗುಲ್ಬರ್ಗಾ ಜಿಲ್ಲೆಯ ಚಿತ್ತಾಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿದ್ದಾರೆ. ತನ್ನದೇ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಅಲ್ಲೂರು ಬಿ ಗ್ರಾಮ ಇಲ್ಲಿ ದೊಡ್ಡ ಅವ್ಯವಹಾರ ಆಗಿದೆ. ಇದರಲ್ಲಿ ಎರಡು ಲಕ್ಷ ಐವತ್ತಾರು ಸಾವಿರ ದುಡ್ಡು ಏನಪ್ಪ ಅಂದ್ರೆ P D O plus bill collector ಇಬ್ಬರು ಕೂಡಿ ಪಿ ಡಿ ಒ ತನ್ನ ಹಳೆ ಹೆಸರ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದಾನೆ ಮತ್ತು ಬಿಲ್ ಕಲೆಕ್ಟರ್ ತನ್ನ ಹೆಂಡತಿ ಹೆಸರ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದಾನೆ. ಎರಡೂ ಸೇರಿ ಎರಡು ಲಕ್ಷ ಐವತ್ತಾರು ಸಾವಿರ ರೂಪಾಯಿ ಗ್ರಾಮ ಪಂಚಾಯತ್ ದುಡ್ಡನ್ನು ನುಂಗಿದ್ದಾರೆ. ಆದರೆ ಅಲ್ಲಿ ಗ್ರಾಮ ಪಂಚಾಯತ್ ಚೇರ್ಮನ್ ಇರ್ತಕ್ಕಂಥ ರಾಮಲಿಂಗಪ್ಪ ಅವರೇ ಕಂಪ್ಲೇಂಟ್ ಮಾಡ್ತಾರೆ, ನನಗೆ ಹೇಳಾರ್ದೆ ಕೇಳಾರ್ದೆ ಈ ದುಡ್ಡು ಡ್ರಾ ಮಾಡ್ಯಾರಿ ತಿಂದಂತ ಕೇಸಿ ಹೇಳ್ತಾರೆ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಗ್ರಾಮ ಪಂಚಾಯತ್ ಚೇರ್ಮನ್ನೇ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಎರಡು ಲಕ್ಷ ಐವತ್ತಾರು ಸಾವಿರ ತಿಂದ್ರ ಅಂತ ಹೇಳ್ತಾ ಇದ್ದಾರೆ. ನೀವೇನು ಮಾಡ್ತಾ ಇದ್ದೀರಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ? ಇದು ಅನ್ಯಾಯ ಆಗಲ್ವಾ? ಈ ಗ್ರಾಮದಲ್ಲಿ ಇರ್ತಕ್ಕಂಥ ಜನ ಮೋಸ ಮಾಡ್ತಾ ಇಲ್ವಾ, ತಿಂತಾ ಇಲ್ವಾ? ಹಗಲು ದರೋಡೆ ಆಗ್ತಾ ಇದ್ದಾರೆ ಗ್ರಾಮ ಪಂಚಾಯತ್ನಲ್ಲಿ. ಆಸ್ ಎ ನೀವು ಮಿನಿಸ್ಟರ್ ಆಗಿದ್ದೀರಿ, ಗ್ರಾಮ ಪಂಚಾಯತಿ ಮಿನಿಸ್ಟರ್ ಆಗಿ ನಿಮ್ಮ ಕೆಲಸ ನೀವು ಮಾಡಿಲ್ಲ ಅಂದ್ರೆ ಬೇರೆ ಮಾತಾಡ್ತಿರಲ್ಲ ಹೋಗಿ ಆ ಅಸೆಂಬ್ಲಿನಲ್ಲಿ ಅವ್ರ ಬಗ್ಗೆ ಟೀಕೆ, ಇವ್ರ ಬಗ್ಗೆ ಟೀಕೆ, ಮೋದಿ ಬಗ್ಗೆ ಮಾತಾಡ್ತೀರಿ. ಏನಪ್ಪ ಅಂತ ಹೇಳಿದ್ರೆ ನೀವು ಆ, ಏನಪ್ಪ ಅಮೇರಿಕಾ ಇವ್ರ ಬಗ್ಗೆ ಮಾತಾಡ್ತೀರಿ. ಯಾಕೆ ಮಾತಾಡ್ತೀರಿ? ಇದೆಲ್ಲ ನಿಮ್ಮ ನಿಮ್ಮ ಗ್ರಾ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿ ತಂದು ಕೊಡಿ ಈಗ ಇಮಿಡಿಯೇಟಾಗಿ ಏನು ರೀಪೇಮೆಂಟ್ ಮಾಡಬೇಕಿದು ಅವ್ರ ಅಕೌಂಟಿಗೆ ಹೋಗ್ಬೇಕು. ಇಲ್ಲಾಂದ್ರೆ ನೀವು ಸಸ್ಪೆಂಡ್ ಮಾಡಬೇಕು. ಯಾರಿಗೆ? P D O Prakash Babu and bill collector ಸಾಹೇಬಣ್ಣವರು immediate suspend ಮಾಡಿ ತೆಗೆದಾಗಬೇಕು ಅಲ್ಲಿಂದ. ಮತ್ತು ವಸೂಲಿ ಮಾಡಬೇಕು ಅವ್ರ ಹೆಂಡತಿ ಅಕೌಂಟ್ ಮೇಲೆ. ಇಲ್ಲಿ ಬೇಜಾಪ್ತ ಏನಪ್ಪ ಅಂದ್ರೆ ದುಡ್ಡು ಟ್ರಾನ್ಸ್ಫರ್ ಆಗಿದ್ದು ರೆಕಾರ್ಡ್ ಇದೆ. ಅವರು ಹಳೆಯ ಟ್ರಾನ್ಸ್ಫರ್ ಮಾಡಿದ್ದಾರೆ, ಸಾಹೇಬಣ್ಣ ತಳವಾರು ಹೆಂಡತಿ ಹೆಸರನ್ನು ಟ್ರಾನ್ಸ್ಫರ್ ಮಾಡಿದ್ದಾರೆ, ಇದು ರೆಕಾರ್ಡ್ ಇದೆ, ಎಲ್ಲ ತಿಂದು ಹಾಕಿದ್ದಾರೆ. ಮತ್ತು ಅದೇ ಗ್ರಾಮ ಪಂಚಾಯತ್ ಚೇರ್ಮನ್ ಕಂಪ್ಲೇಂಟ್ ಮಾಡಿದ್ದಾರೆ ಅಂದ್ರೆ ಏನ್ರಿ ಇದು ಸಾಹೇಬ್ರೆ? ಗ್ರಾಮ ಪಂಚಾಯತ್ ಚೇರ್ಮನ್ಗೆ ಬೆಲೆ ಇಲ್ವಾ, ಮಾನ್ಯತೆ ಇಲ್ವಾ, ಗೌರವ ಇಲ್ವಾ? ಅದನ್ನು ನಿಮ್ಮ ಓಟ್ ಹಾಕಿ ಎಮ್ ಎಲ್ ಎ ಮಾಡಿದ್ದಾರೆ ಅವರು, ನಿಮ್ಮ ಓಟ್ ಹಾಕಿ ಎಮ್ ಎಲ್ ಎ ಮಾಡಿದ್ದಾರೆ. ಅವ್ರು ಗ್ರಾಮ ಫ್ರಾಡ್ ಫ್ರಾಡ್ ನಡೀತಾ ಇದ್ದೆ, ನೀವು ಕೇಳೋಕ್ಕಾಗಲ್ವಾ? ಇದು ದೊಡ್ಡವಾದ ಅನ್ಯಾಯ. ಇಮಿಡಿಯೇಟ್ ಆಗಿ ಒಂದು ವಾರದಲ್ಲಿ ಇವ್ರಿಗೆ ಪಿ ಡಿ ಅವ್ರಿಗೆ ನೀವು ಸಸ್ಪೆಂಡ್ ಮಾಡಬೇಕು, ಸಾಹೇಬಣ್ಣವ್ರು ಬಿಲ್ ಸಸ್ಪೆಂಡ್ ಮಾಡಬೇಕು, ಇವ್ನ ಎಲೆಕ್ಷನ್ ತಗೋಬೇಕು, ಎರಡು ಲಕ್ಷ ಐವತ್ತಾರು ಸಾವಿರ ರೂಪಾಯಿ ವಾಪಸ್ ಕೊಡಬೇಕು. ರಾಂಗ್ಲಿ ರಾಮಲಿಂಗಪ್ಪ ಏನಪ್ಪ ಅಂತ ಹೇಳ್ತಾರೆ ಚೇರ್ಮನ್ ಇದ್ದಾರೆ, ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ಬೇಕು ನೀವು, ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇಂಥದ್ದು ಭಾಳಷ್ಟು ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ, ನೀವು ನೋಡ್ತಾ ಇಲ್ಲ. ಬರೀ ಮ್ಯಾಲೆ ಬರ್ತೀರಿ, ಹೆಲಿಕಾಪ್ಟರ್ ಮುಂಡ ಪ್ಲೇನ್ ಮುಂಡ ಬರ್ತೀರಿ, ಭಾಷಣ ಮಾಡ್ತೀರಿ, ಹೋಗ್ತೀರಿ. ಆಮೇಲೆ ಏನಪ್ಪ ಅಂದ್ರೆ ಅಸೆಂಬ್ಲಿಯಲ್ಲಿ ಕೂಗಾಡ್ತೀರಿ, ಆ, ಏನಪ್ಪ ಅಂದ್ರೆ ಮಾತಾಡ್ತೀರಿ, ಮ- ದೊಡ್ಡ ದೊಡ್ಡ ಮಾತಾ ನ್ಯಾಷನಲ್ ಲೆವೆಲ್ ಮಾತಾಡ್ತೀರಿ. ಇದು ಮಾಡ್ತಕ್ಕಂಥ ಕೆಲಸ ಯಾರು?
ಇಮಿಡಿಯೇಟ್ ಮಾಡ್ಬೇಕು. ಮಾಡಿಲ್ಲ ಅಂದ್ರೆ you have to resign from your post. ರಾಜೀನಾಮೆ ಕೊಡ್ಬೇಕು. ಮಾಡಬೇಕು ಇಲ್ಲ ರಾಜೀನಾಮೆ ಕೊಡ್ಬೇಕು. ಪ್ರಿಯಾಂಕ್ ಖರ್ಗೆ ಅವರೇ, ಇಪ್ಪತ್ತು ನಿಮ್ಮ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಇಪ್ಪತ್ತೆರಡು ಗ್ರಾಮ ಪಂಚಾಯತಿ ನಿಮ್ಮ ಏನೋ ಇದು ಮತಕ್ಷೇತ್ರದಲ್ಲಿ ಬರ್ತದೆ. ಇದರಲ್ಲಿ ಪಿ ಡಿ ಒಗಳೇ ದರ್ಬಾರ್ ಮಾಡಿ P D O bill collector ಅವರೇ ಏನಪ್ಪ ಅಂದ್ರೆ ದುಡ್ಡು ಎತ್ತಿ ಹೊಡಿತಾ ಇದ್ದಾರೆ. ಭಾಳಷ್ಟು ಏನಪ್ಪ ಅಂದ್ರೆ ಇಲ್ಲಿ ಇಲ್ಲಿ ಇರ್ತಕ್ಕಂಥ ಜನ ಬೆಂಗಳೂರಿನಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗಿರ್ತಾರೆ, ಅಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಫೋಟೋ ಇಲ್ಲಿ ಬಿಲ್ ಡ್ರಾ ಮಾಡಿದ್ದೀರಿ ನೀವು. ಭಾಳಷ್ಟು ಪಿ ಡಿ ಒಗಳೆಲ್ಲ ಇದೆ ಏನಪ್ಪ ಅಂದ್ರೆ ಅಂದಾಧುಂದಿ ಮಾಡ್ತಾ ಇದ್ದಾರೆ, ಬೋಗಸ್ ಬಿಲ್ ಎತ್ತಾ ಇದ್ದಾರೆ. ಏನು ಕೆಲಸ ಮಾಡ್ತಾ ಇದ್ದೀರಿ? ಒಂದ್ಸಲ ತಾಲೂಕು ಪಂಚಾಯತಿ ಮೀಟಿಂಗ್ ತೊಗೊಂಡ್ರಿ ನೀವು ಚಿತ್ತಾಪುರದಾಗ? ಪಿ ಡಿ ಒಗಳು ತೊಗೊಂಡಿಲ್ಲ. ಪಿ ಡಿ ಒ ಮನ್ಸಿಗೆ ಬಂದಾಗ ದುಡ್ಡು ಎತ್ತ ನೀವು ಏನು ಮಾಡ್ತಾ ಇದ್ದೀರಿ ನೀವು? ಇಲ್ಲಿ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇಲ್ಲ. ಭಾಳಷ್ಟು ಅನ್ಯಾಯ ನಡೀತಾ ಇದೆ. ಒಂದು ಎಕ್ಸಾಂಪಲ್ ಇದು ನಾನು ಅಲ್ಲೂರು ಬಿ ಗ್ರಾಮದ ಒಂದು ಹೇಳಿದೆ ನಿಮಗೆ. ಇನ್ನು ಎಲ್ಲ ಗ್ರಾಮ ಪಂಚಾಯತಿನಲ್ಲಿ ಇಪ್ ಇಪ್ಪತ್ತೆರಡು ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಗ್ರಾಮ ಪಂಚಾಯತಿನಲ್ಲಿ ಕೂಡ ಇದೇ ವ್ಯವಹಾರ ನಡೀತಾ ಇದೆ, ಇದೇ ಇಲ್ಲಿಗಲ್ ನಡೀತಾ ಇದೆ. ಇವರು ಯಾರು ಹೇಳೋರು ಕೇಳೋರು ಯಾರು ಇಲ್ಲ. ಇಲ್ಲಿಗಲ್ ಮಾಡ್ತಕ್ಕಂಥವ್ರು ನೀವು ಕೇಳ್ತಾ ಇಲ್ಲ. ಭಾಳ ಬೋಗಸ್ ಬಿಲ್ ಎತ್ತಿದ್ದಾರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವು ಇಮಿಡಿಯೇಟಾಗಿ ತಗೋಬೇಕು, ಇಲ್ಲದೆ you have to resign from your post. ಕೆಲಸ ಮಾಡ್ತಾ ಇಲ್ಲ ನೀವು. ಭಾಳ ಬೋಗಸ್ ಬಿಲ್ ಅಂತಕ್ಕಂಥ ನೀವು ರಿಕಾರ್ಡ್ ಸಮೇತ ನಾನು ತಂದು ತಂದು ಕೊಡ್ತೀನಿ ನಿಮಗೆ. I will give you records. ಅದು ಈಗ ನೋಡಿ ಎಕ್ಸಾಂಪಲ್ಗೆ ಇಲ್ಲಿ ಇದೆ ನೋಡಿ, ಎಕ್ಸಾಂಪಲ್ನಲ್ಲಿ ಇಷ್ಟು ಬೋಗಸ್ ಬಿಲ್ ಅಂತ ರಿಕಾರ್ಡ್ ಇದೆ. ಇದನ್ನ ಏನಪ್ಪ ಅಂದ್ರೆ ಯಾರು ಜುಮೇದಾರಿ ಯಾರು? ಎರಡು ಲಕ್ಷ ಐವತ್ತಾರು ಸಾವಿರ ರೂಪಾಯಿ ಡ್ರಾ ಮಾಡ್ಕೊಂಡಿದ್ದಾರೆ. ಜುಮೇದಾರಿ ಯಾರು? ಇದು ಬಡವರ ದುಡ್ಡು, ಕೂಲಿ ಕೆಲಸ ಮಾಡ್ತಕ್ಕಂಥ ದುಡ್ಡು. ಅದನ್ನು ಎತ್ತಾಕಿ ತಿಂದ್ಬಿಡ್ತಾ ಇದ್ದಾರೆ ಪಿ ಡಿ ಒ ಮತ್ತು ಬಿಲ್ ಕಲೆಕ್ಟರ್. ನೀವು ಸುಮ್ಮನೆ ಕೊಡ್ತೀರಾ? ಏನು ಮತ್ತು ಬಡವ್ರ ಬಗ್ಗೆ ಕಾಳಜಿ ನಿಮ್ಗೆ ಎಲ್ಲಿದೆ? ಎಲ್ಲಿ ನೋಡ್ತಾ ಇದ್ದೀರಿ? ಇಲ್ಲಿ ಕೋಲಿ ಸಮಾಜ, ಕುರುಬ ಸಮಾಜ, ಲಂಬಾಣಿ, ಒಡ್ಡರ್ ಎಲ್ಲ ಬ್ಯಾಕ್ವರ್ಡು, ಮುಸ್ಲಿಮ್ಸ್ ಎಲ್ಲ ಜನ ಇದ್ದಾರೆ. ಇನ್ನು ಅವ್ರ ಬಗ್ಗೆ ಕೆಲಸನೇ ಮಾಡ್ತಾ ಇಲ್ಲ. ಕೂಲಿಗಾಗಿ ಬೊಂಬೈ ಹೋಗ್ತಾರೆ, ಬೊಂಬೈ ಹೋಗ್ತಾರೆ, ಪೂನಾ ಹೋಗ್ತಾರೆ, ಬೆಂಗಳೂರು ಹೋಗ್ತಾರೆ. ಇದನ್ನು ಫ್ರಾಡ್ ಮಾಡಿದ್ದಾರೆ. ಇಮಿಡಿಯೇಟ್ ಆಕ್ಷನ್ ಆಗಬೇಕು. ಇದು ಭಾಳಷ್ಟು ಏನಪ್ಪ ಅಂದ್ರೆ ಗ್ರಾಮ ಇದೇ ವ್ಯವಹಾರ ನಡೀತಾ ಇದೆ ಪೂರಾ ಚಿತ್ತಾಪುರ ತಾಲೂಕಾ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ಫ್ರಾಡ್ ನಡೀತಾ ಇದೆ ಎಲ್ಲ. ಇದು ಇಮಿಡಿಯೇಟ್ ಆಗಿ ನಿಲ್ಬೇಕು. ಇದು ನೀವು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಈ ಗ್ರಾಮ ಪಂಚಾಯತ್ ಎಲ್ಲೆಲ್ಲಿ ಫ್ರಾಡ್ ಆಗಿದೆ ಎಲ್ಲ ಆಗಿದೆ, ಇದನ್ನು ಹೋಗಿ ನಾವು ಮುಖ್ಯಮಂತ್ರಿ ಎದುರು ಕಂಪ್ಲೇಂಟ್ ಮಾಡ್ತೇವೆ ನಿಮ್ಮ ಬಗ್ಗೆ. ಮುಖ್ಯಮಂತ್ರಿ ಎದುರು ಕಂಪ್ಲೇಂಟ್ ಮಾಡ್ತೀವಿ, ಇಷ್ಟೆಲ್ಲ ಫ್ರಾಡ್ ಆಗ್ತಾ ಇದೆ ಪ್ರಿಯಾಂಕ. ಮತ್ತೆ ಅಸೆಂಬ್ಲಿನಲ್ಲಿ ಕ್ವಶನ್ ಮಾಡ್ಲಿಕ್ಕೆ ಏನೋ ಕ್ವಶನ್ ಮಾಡ್ಲಿಕ್ಕೆ ಅಪರ್ಚುನಿಟಿ ಕೊಡ್ತೀವಿ ನಾವು, ಇದನ್ನು ರೇಸ್ ಮಾಡಲಿಕ್ಕೆ ವಿತ್ ರಿಕಾರ್ಡ್ ಕೊಡ್ತೀವಿ ನಾವು. ಅವಾಗ you have to resign from your post.